Dhanishta Shatabhisha Purvabhadra ಕುಂಭರಾಶಿ. ಕುಂಭರಾಶಿ ಅಧಿಪತಿ ಶನಿಯಾಗಿದ್ದಾನೆ. ಯುಗಾದಿ ನಂತರದ ದಿನಗಳು ಸಾಧಾರಣವಾಗಿದ್ದು, ಮೇ ಹದಿಮೂರನೇ ತಾರೀಕಿನಿಂದ ರಾಹು ಕುಂಭರಾಶಿಯನ್ನು ಪ್ರವೇಶ, ರಾಹುವಿನ ದೃಷ್ಟಿ ಕುಂಭರಾಶಿ ಮೇಲೆ ಬೀಳೋದ್ರಿಂದ ಸ್ವಲ್ಪ ಅನಾರೋಗ್ಯಗಳಿವೆ, ಅದನ್ನು ಸರಿಪಡಿಸ್ಕೊಳ್ಳಿ. ಸ್ವಲ್ಪ ಆಹಾರದಲ್ಲಿ ನಿಯಂತ್ರಣಗಳು ಬೇಕು. ಕುಂಭರಾಶಿಗೆ ಗುರುಬಲ ಬರ್ತಾ ಇದೆ. ಉತ್ತಮವಾದಂಥ ಗುರುಗಳು ಅನುಗ್ರಹ ಮಾಡ್ತಾ ಇದ್ದಾರೆ. ಶಾಶ್ವತವಾದ ಕೀರ್ತಿಯನ್ನು ತಂದುಕೊಡುತ್ತೆ. ಕುಂಭರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಗುರು, ಇದನ್ನು ಅತ್ಯಂತ ರಾಜಯೋಗ ಅಂತ ಹೇಳಿ ಕರಿತೀವಿ. ಆದರೆ ಸಾಡೆ ಸಾತಿ ನಡೀತಾ ಇದೆ. ಸಾಡೆ ಸಾತಿಯ ಕೊನೆ ಹಂತದಲ್ಲಿದ್ದೀರಿ. ಈ ಸ್ವಲ್ಪ ದಿನಗಳ ಕಾಲದವರೆಗೂ ಕೂಡ ಶನಿ ಪ್ರಭಾವ ಇರೋದರಿಂದಾಗಿ ಪೂರ್ಣವಾದ ಫಲವನ್ನು ಪಡೀಲಿಕ್ಕೆ ಶನಿ ಬಿಡಲ್ಲ.